ದೇವಸ್ಥಾನದ ಆವರಣದಲ್ಲಿ ಮಾಂಸ ಪತ್ತೆ. ಬಳ್ಳಾರಿಯ ನಾಗಲಕೇರಿ ಪ್ರದೇಶದಲ್ಲಿರುವ ಸುಪ್ರಸಿದ್ಧ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಇಂದು ಬೆಳಿಗ್ಗೆ ಮಾಂಸದ ಚೀಲವೊಂದು ಪತ್ತೆಯಾಗಿದೆ.
ರಾತ್ರಿ ಓಪನ್ ಇರಲ್ಲ, ಬಂದಿರ್ತದೆ.
ಇರುತ್ತೆ ಇರುತ್ತೆ ಸರ್, ಇದು ಓಪನ್.
ಅಲ್ಲ, ಇದು ಓಪನ್ ಇರುತ್ತೆ, ಅದು ಕ್ಲೋಸ್ ಮಾಡಿರ್ತೀವಿ.
ಓ, ಇದು ಓಪನ್ ಇರ್ತದೆ. ಮತ್ತೆ ಈ ಕಡೆ ಗೋಡೆ ಹಾರಿ ಬಂದಿರೋದು.
ಅಲ್ಲಿ ಹಾರಿ ಇಲ್ಲಿಂದ ಒಸ್ತಾರೆ. ಅದು ಒಡೆದ ಮೇಲೆ ಕವರ್ ನೀವು ನೋಡ್ತಾರೆ, ಸ್ಪ್ರೆಡ್ ಆಗೈತೆ. ನೀನು ಹಾಕಿರೋದಾದ್ರೆ ಕವರ್ ತೆಗೆದು ಹಾಕಿ ಹೋಗ್ತಿದ್ರು.
ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ನಾನು ಎ ಉಮೇಶ್ ಶರ್ಮಾ ಅಂತೇಳಿ, ನಾಗಲಕೆರೆ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಅರ್ಚಕನು. ಪ್ರತಿನಿತ್ಯ ಅಭಿಷೇಕ ಮಾಡುವ ಸಮಯ 4:30ರಿಂದ 5:30 ತನಕ ದೇವಸ್ಥಾನದಲ್ಲಿ ಬಂದು ನಿತ್ಯ ಅಭಿಷೇಕವನ್ನು ಮುಗಿಸಿಕೊಂಡು ಹಿಂದೆ ಬಂದು ನೋಡಿದಾಗ ನಮ್ಮ ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಮುಂದಗಡೆ ಸ್ವಲ್ಪ ಮಾಂಸದ ಮೂಳೆಗಳು ಎಲ್ಲ ಬಿದ್ದಿದ್ವು. ಇವೆಲ್ಲ ಹೇಗೆ ಬಿದ್ದಿದ್ವು ಅಂತ ನಾನು ಯೋಚನೆ ಮಾಡಿ ಅದನ್ನೆಲ್ಲ ಮೊದಲು ಚಿತ್ರ ತಗೊಂಡು ಮತ್ತು ನಮ್ಮ ದೇವಸ್ಥಾನದ ಕೆಲಸಗಾರರನ್ನು ಕರೆಸಿ ಅದನ್ನು ಸ್ವಚ್ಛ ಮಾಡಿಸಿದ್ದೀನಿ. ಈ ಕಾರ್ಯ ಯಾರೇ ಮಾಡಿರಲಿ, ದೇವಸ್ಥಾನದ ಪವಿತ್ರತೆಯನ್ನು ಭಂಗ ಮಾಡಿರುವ ಕಾರಣ ಅವರ ಮೇಲೆ ಸರಿಯಾದ ಕಾನೂನಿನ ಕ್ರಮ ತಗೊಳ್ಳಬೇಕಾಗಿ ಕೋರಿಕೊಳ್ತಾ ಇದ್ದೀನಿ.
ಇತಿಹಾಸ ಹೊಂದಿರುವಂಥ ಬಳ್ಳಾರಿಯ ನಗರದಲ್ಲಿ ಬಹಳ ಪವಿತ್ರವಾದಂಥ ಕ್ಷೇತ್ರದಲ್ಲಿ ಇವತ್ತು ಬಳ್ಳಾರಿಯ ನಾಗಲಕೆರೆ ವೀರ ಬಾಲಾಂಜನೇಯ ದೇವಸ್ಥಾನದಲ್ಲಿ ಕೆಲವರು ದುಷ್ಕರ್ಮಿಗಳು ಬೆಳಿಗ್ಗೆ 5:30 ಸಮಯದಲ್ಲಿ ಒಂದು ದನದ ಮತ್ತು ಆಕಳಿನ ಗೋವಿನ ಮಾಂಸವನ್ನು ದೇವಸ್ಥಾನದಲ್ಲಿ ಹಾಕೋಗಿದ್ದಾರೆ. ಇದು ಎಷ್ಟು ಅವರ ಭಾವನೆಗಳನ್ನು, ಹಿಂದೂ ಭಾವನೆಗಳಿಗೆ ಧಕ್ಕೆ ರೀತಿ ಬರೋ ರೀತಿಯಲ್ಲಿ ಮತ್ತು ಇಲ್ಲಿ ಪವಿತ್ರವಾದಂಥ ಕ್ಷೇತ್ರದಲ್ಲಿ ಇಲ್ಲಿ ಆಂಜನೇಯನ ದೇವಸ್ಥಾನದಲ್ಲಿ ಈ ರೀತಿ ಮಾಡುವಂಥ ಕಿಡಿಗೇಡಿಗಳನ್ನು ಏನು ಪತ್ತೆ ಹಚ್ಚುವಂಥದ್ದಾಗಬೇಕು. ಭಾಳ ದುರಂತದ ಸಂಗತಿ. ಇಂಥ ದುಷ್ಕೃತ್ಯಗಳು ಬಳ್ಳಾರಿಯಲ್ಲಿ ಮೇಲಿನ ಮೇಲೆ ಆಗ್ತಾ ಇರುವಂಥದ್ದು ಕೂಡ ಬಹಳ ನೋವಿನ ಸಂಗತಿ ಇದು. ಅದಕ್ಕೆ ದೇವಸ್ಥಾನಕ್ಕೆ ಎಲ್ಲ ಹಿಂದೂಗಳು ಬಂದು ನೋಡುವಂಥ ಸ್ಥಿತಿಗತಿ ಆಗ್ತಾ ಇದೆ. ಹಾಗಾಗಿ ಇಂಥ ದುಷ್ಕೃತ್ಯವನ್ನು ಖಂಡಿಸ್ತಾ ಇದ್ದೇವೆ ಮತ್ತು ನಮ್ಮ ಕಡೆಯಿಂದ ಪ್ರತಿಕ್ರಿಯೆ ಕೂಡ ಒಂದು ಸಾಮಾಜಿಕ ಹೋರಾಟದ ಮುಖಾಂತರ.